ಬನ್ನಿ ಆಫೀಸ್ ಅರ್ಥ ಆಗುತ್ತೆ. ಆಫೀಸ್ ಬನ್ನಿ ಮಾತಾಡಿ, ಆಫೀಸ್ ಬನ್ನಿ ಮಾತಾಡಿ, ಬನ್ನಿ ಆಫೀಸ್ ಬನ್ನಿ ಮಾತಾಡಿ, ಆಫೀಸ್ ಬನ್ನಿ ಮಾತಾಡಿ. ನಾನು ಒಬ್ಬ ಕೆಲಸಗಾರ, ಕೆಲಸಗಾರರು ಬೇರೆ ಮಾಲೀಕರು ಬೇರೆ, ನಿಮ್ಗೆ ಅರ್ಥ ಆಗತ್ತಲ್ವಾ? ನೀವು ಬಾಡಿಗೆ ಮನೇಲಿ ಇದ್ದೀರ ಅಂದಾಗ ನಿಮ್ಗೆ ಅರ್ಥ ಆಗತ್ತಲ್ವಾ?
ಸುವರ್ಣ ಟಿವಿ ಸುಳ್ಳ, ಪಬ್ಲಿಕ್ ಟಿವಿ ಸುಳ್ಳ, ಹಾ ಎಲ್ಲ ಟಿವಿಗಳು ಏಸ್ ಮಂದಿ ಹೆಗಡನ್ ರೊಕ್ಕ ತಿಂದಾರ, ಹೆಗಡನ್ ಚಪ್ಪಲ್ ಲೆಕ್ಕವ್ರಿ ಇವ್ರು. ನಾವೆಲ್ಲ ನ್ಯಾಯ ಹೇಳೋರು ಬುರುಡೆ ಗ್ಯಾಂಗ, ನಾವು ಎಸ್ ಐ ಟಿ ಕಂಪ್ಲೇಂಟ್ ಕೊಟ್ಟವ್ರು ಬುರುಡೆ ಗ್ಯಾಂಗ. ಇವ್ರು ಯಾ ಗ್ಯಾಂಗ? ಇವ್ರು ಲಂಚದ ಗ್ಯಾಂಗ. ಲಂಚ
ನಾವು ಇದೀವಿ ಬನ್ನಿ ಇಲ್ಲಿ. ನಾವು ಪ್ರಶ್ನೆ ಕೇಳೋದು ತೋರ್ಸೋರು ಯಾವ ತರ ತೋರ್ಸ್ತಾರೆ ನಮ್ ಕೈಲಿರಲ್ಲ, ಅದ್ ನಿಮಗ್ ಗೊತ್ತಿರ್ಲಿ.
ಅಲ್ಲ ಹೇಳ, ನೀವು ನ್ಯೂಸ್ ನಾವು ನ್ಯೂಸ್ ನೋಡ್ತಿರ್ತೀವಿ, ಅದು ನೋಡಕ್ ನಮ್ಗೆ ಬೇಜಾರಾಗುತ್ತೆ ಸರ್ ನ್ಯೂಸ್ ನೋಡಕ್ಕೆ.
ನಾನು ಅವ್ರನ್ನ ಅಲ್ಲೇ ಇವ್ರ ಜೊತೆ ನಿಲ್ಸ್ಕೊಂಡು ಹೇಳ್ತಾ ಇದೀನಿ, ನಾವು ಇಲ್ಲಿ ನಿಂತ್ಕೊಂಡು ಹೇಳ್ತಾ ಇದೀವಿ. ಅಲ್ಲಲ್ಲ, ಅದನ್ನೇ ಹೇಳ್ತಿರೋದು.
ಆ ತರ ತೋರಿಸ್ತೀರ.
ನಾವು ನೀವ್ ಹೆಂಗ್ ಕೆಲಸ ಮಾಡ್ತೀರ ನಾವು ಹಂಗೆ ಕೆಲಸ ಮಾಡ್ತಿರೋದು.
ಚಾನಲ್ ನಾವೇ ಬರ್ತೇವೆ ಅಲ್ಲಿ, ನಾವೇ ಬರ್ತೇವೆ ಅಲ್ಲಿ.
ಅಮ್ಮ, ನಾನ್ ನೀವ್ ಮನೇಲಿ ಹೆಂಗ್ ಕೆಲಸ ಮಾಡ್ತೀರ ಹಂಗೆ ನಾನು ಕೆಲಸ ಮಾಡ್ತಿರೋದು, ಹೌದಾ ಇಲ್ವಾ?
ಬರೀ ಇದನ್ನೇ ಯಾಕೆ ತೋರಿಸ್ತೀರ ನೀವು?
ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತೀನಿ, ನೀವು ಅರ್ಥ ಮಾಡ್ಕೊಳ್ಳಿ.
ನಾವು ಒಂದು ತಿಂಗಳಿಗೆ ಮುನ್ನೂರು ರೂಪಾಯಿ ಬಿಟ್ಟು ಬೆಳೆಸಿ ದುಡ್ಡು ಕಟ್ತೀವಿ ನಾವು. ನೀವು ತೋರ್ಸ ನೆಟ್ಟು ತೋರ್ಸ್ರಿ, ನೆಟ್ಟು ತೋರ್ಸ್ರಿ ನೀವು. ಚಾನಲ್ಗಳು ನೀವು ಏನೋ ಬುರುಡೆ ಗ್ಯಾಂಗ್ ಅಂತ, ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ನೀವು ಬುರುಡೆ ಗ್ಯಾಂಗ್ ಮಾಡ್ತೀರ, ಬುರುಡೆ ಗ್ಯಾಂಗ್ ಏನ್
ಓಡೋಗಿಲ್ಲ,
ಏನಕ್ಕೆ ಮಾಡ್ತೀರಾ? ಏನೇಗ್ರಿ ಇವೆಲ್ಲ ಮೀಡಿಯಾ ಚಾನಲ್ಗಳು?
ಹೇಳ್ರಿ ಹೇಳ್ರಿ, ಏನ್ ಹೇಳಿ?
ಮೀಡಿಯಾ
ನಾನು ಇಲ್ಲೇ ನಿಂತೀನಿ, ನಾನು ಓಡೋಗಿಲ್ಲ, ನಾನು ಓಡೋಗಿಲ್ಲ. ಕೇಳಿ ಕೇಳಿ, ನನ್ನ ಕೈಯಲ್ಲಿ ಏನಿದೆ ನಿಮ್ಗೆ ಉತ್ತರ ಕೊಡ್ತೇನೆ, ಹೌದಾ ಇಲ್ವಾ? ನಾನು ಬೇರೆಯವ್ರ ತರ ಓಡೋಗಿದ್ರೆ ನಾನು ತಪ್ಪಿತಸ್ಥ ಆಗ್ತಿದೆ. ನಾನು ಇಲ್ಲಿ ಬಂದಿರೋದೇನಕ್ಕೆ? ನನ್ನ ಪ್ರಶ್ನೆ ಕೇಳಿ ಅಂದಿದ್ರೆ ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಕೆಲಸ ಮಾಡ್ತಾ ಇದ್ದೀನಿ.
ನೀವು ಬುರುಡೆ ಗ್ಯಾಂಗ್ ಅಂತ ಹೇಳ್ಬೇಡಿ ಸರ್. ನೀವು ಎಸ್ I T ತನಿಖೆ ನಡೀತಾ ಇದೆ.
ನಾನು ಹ್ಞೂ ಕಣಣ್ಣ, ನಾನು ನಿಮ್ಗೆ ಅದನ್ನೇ ಹೇಳ್ತಿರೋದು. ನಾನು ಒಬ್ಬ ಕೆಲಸಗಾರ, ಕೆಲಸಗಾರರು ಬೇರೆ ಮಾಲೀಕರು ಬೇರೆ, ನಿಮ್ಗೆ ಅರ್ಥ ಆಗತ್ತಲ್ವಾ? ನೀವು ಬಾಡಿಗೆ ಮನೇಲಿ ಇದೆ ಅಂದಾಗ ನಿಮ್ಗೆ ಅರ್ಥ ಆಗತ್ತಲ್ವಾ? ಆಫೀಸ್ ಬನ್ನಿ ಮಾತಾಡಿ.
ನೆಕ್ಸ್ಟ್ ಟೈಮ್ ಬುರುಡೆ ಗ್ಯಾಂಗ್ ಅಂತ ಅನ್ನಕ್ ಹೋಗ್ಬೇಡಿ ಸರ್ ಯಾರೂನು. ಹಾ, ಪಾರದರ್ಶಕವಾಗಿ ನೀವು ತೋರಿಸ್ರಿ ಮಾಧ್ಯಮದಲ್ಲಿ. ಬುರುಡೆ ಗ್ಯಾಂಗ್ ಅಂತ ಹೇಳ್ಬಾರ್ದು ಸರ್ ನೀವು. ನ್ಯಾಯ ಕೇಳಬಾರ್ದು ಅಲ್ಲಿ ಆದಂತ ಅನ್ಯಾಯಕ್ಕೆ ಅಲ್ಲಿ.
ಏನ್ರಿ ಮಾಡ್ತೀರಾ ಕೆಲಸಗಳಲ್ಲಿ? ಮಾಡ್ತಾ ಮಾಡಿಲ್ಲ ಬಿಸಾಕ್ರಿ ಚಾನಲ್ಗಳು ನಿಮ್ಮ ಎಲ್ಲ.
ಬನ್ನಿ ಆಫೀಸ್ ಅರ್ಥ ಆಗುತ್ತೆ, ಆಫೀಸ್ ಬನ್ನಿ ಮಾತಾಡಿ, ಆಫೀಸ್ ಬನ್ನಿ ಮಾತಾಡಿ, ಬನ್ನಿ ಆಫೀಸ್ ಬನ್ನಿ ಮಾತಾಡಿ, ಆಫೀಸ್ ಬನ್ನಿ ಮಾತಾಡಿ, ಆಫೀಸ್ ಬನ್ನಿ ಮಾತಾಡಿ.
ಡೆಲ್ಲಿಯಲ್ಲಿ ಇವರು ಬೈಕ್ ತಗೊಂಡ್ರು, ಒಂದು ಒಂದು ಟೆಲಿಕಾಸ್ಟ್ ಮಾಡಿಲ್ಲ ಇವರು. ಇವರು ಏನಕ್ಕೆ ಇವರು ಬರೋದು? ಅಲ್ಲ, ಬುಕ್ಕಾಗ್ಲಿ, ಮತ್ತೆ ಯಾಕೆ ಬರ್ಬೇಕು ಇವರು? ನಾವು ಡೆಲ್ಲಿಯಲ್ಲಿ ಮಾಡಿದೀವಿ ಒಂದು.
ಟಿವಿ ಸುಳ್ಳ, ಪಬ್ಲಿಕ್ ಟಿವಿ ಸುಳ್ಳ, ಎಲ್ಲ ಟಿವಿಗಳು ಏಸ್ ಮಂದಿ ಹೆಗಡ್ಯಾನ್ ರೊಕ್ಕ ತಿಂದಾರ, ಹೆಗಡ್ಯಾನ್ ಚಪ್ಪಲ್ ಲೆಕ್ಕವ್ರು ಇವ್ರು, ಹೆಗಡ್ಯಾನ್ ಚೀಲಗಳು ಇವ್ರು. ಮತ್ತ ನಮ್ಮನ್ ಸಾವಿರ ಹಿಡಿದ್ರು ಚಿಂತಿಲ್ಲ ಹೇಳ್ತೇವಿ. ಯಾಕೆ ಹೋರಾಟ ಮಾಡೋರು ರಕ್ಷಣೆ ಕೊಡುದಿಲ್ಲ ಟಿವಿದವ್ರು? ಅಲ್ಲಪ್ಪ, ಮಂತ್ರಿ ಸುಳ್ಯಾರ್ದು ರಂಡ್ಯಾರ್ದು ಹಾಕ್ತಾರೆ, ಹೆಣ್ಮಕ್ಳಿಗೆ ಅನ್ಯಾಯ ಅತ್ಯಾಚಾರ ಆದ್ರೆ ಯಾಕೆ ಹಾಕೋದಿಲ್ಲ? ಹೆಣ್ಮಕ್ಳು ಸಾಯ್ಬೇಕಾ ಭೂಮಿ ಮ್ಯಾಗ? ಎಷ್ಟು ಜಿಲ್ಲಾದಾಗ ಹೆಣ್ಮಕ್ಳು ಸಾಯಕತ್ತಾರ. ಟಿವಿದವ್ರು ರೊಕ್ಕ ತಗೊಳ್ಳೋದು, ಯಾವ ಪುಡಾರಿ ಪುಂಡಿರ್ತಾನ ಅವನಂತ ಹೇಳೋದು, ಬಡವ್ರಿಗೆ ನ್ಯಾಯ ಇಲ್ಲ. ಈ ಗಿರೀಶ್ ಮಟ್ಟಣ್ಣನ್ ಸಾವ್ ಹಿಡಿಬೇಕಂತ ನೋಡವ ಹೆಗಡೆ. ಅದಕ್ಕೆ ಇವ್ರು ಸುಳ್ಳು ಕೊಟ್ಟವ್ರು ಒಂದಿಷ್ಟು ಮಂದಿ ಟಿವಿದವ್ರದಾರ. ಈ ಸುಳ್ಳು ಕೊಟ್ಟು ಟಿವಿಗೆ ನಾವೇ ಕೋರ್ಟಿಗೆ ಹೋಗ್ತೇವಿ, ಇವ್ರನ್ನ ಒದ್ದು ಒಳಗೆ ಹಾಕ್ರತ್ ಹೇಳ್ತೀವಿ. ಯಾರು ಧರ್ಮಲಿನ್ ಟಿವಿ ನಡೆಸ್ತಾರೆ ಅವ್ರ ಪರವಾಗಿ ನಾವು ಯಾವತ್ತೂ ಇರ್ತೇವೆ ಗೊತ್ತ್ರಾ? ಇದು ಕರ್ನಾಟಕದಾಗ ಒಂದು ಜಾಹೀರಾಗಬೇಕು. ಸುಳ್ಳು ಹೇಳೋ ಅವ್ರ ಅಪ್ಪಗ ಹುಟ್ಟಿಲ್ಲವ, ಹೆಗಡೆಗ ಹುಟ್ಟ್ಯಾನತ್ತೆ ನಾವು ಗೊತ್ತದಿಲ್ಲ. ನಮಗೆ ಸಿಟ್ಟು ಬಂದದ. ಎಷ್ಟು ಮಂದಿ ಹೆಣ್ಮಕ್ಳಿಗೆ ಅನ್ಯಾಯ ಆಕಾವ. ಹಾ, ಗೌರಿ ಲಂಕೇಶಿಗಾಯ್ತು. ಎಷ್ಟು ಕರೆ ಹೇಳು ಹೆಂಗಸರು ಸಾಯಿ ಹೊಡಿತಾರ, ಹೋರಾಟ ಮಾಡೋರು ಸಾಯಿ ಹೊಡಿತಾರ. ಯಾಕೆ ಹೆಂಗಸರಿ ನ್ಯಾಯ ಇಲ್ಲ, ಹೆಂಗಸರಿ ಮರ್ಯಾದಿಲ್ಲ ಕರ್ನಾಟಕದಾಗ? ಇದು ಎಂತ ಹೊಲಸು ಸರ್ಕಾರದ? ಈ ಸಿದ್ದರಾಮಯ್ಯ ಸರ್ಕಾರ ನೋಡಿ ನಮ್ಗ ಭಾಳ ಒಂಥರ ಹೊಟ್ಟೆಗೆ ಬೆಂಕಿ ಬಿದ್ದಂಗ ಆಗ್ಯದ. ಜಗಳ ರೀ, ಜಗಳ ಮಾಡ್ಲಿಲ್ರಿ, ಹೇಳಿದನ್ರಿ ನಾ. ಯಾರ್ಯಾರು ಸುಳ್ಳು ಹೇಳ್ತೀರಿ, ಧರ್ಮಸ್ಥಳದನ್ನು ಚಪ್ಪಲ್ ನೆಕ್ಕದಂಗ ಹೇಳ್ಬಿಟ್ಟಿನ. ಸುಳ್ಳು ಹೇಳ್ದವ್ರು ಅದಾರಲ್ರಿ, ಅಜಿತ್ ಹಣ್ಮಕ್ಕ ಅದಾರ, ಪಬ್ಲಿಕ್ ಟಿವಿ ಅದಾರ, ಮತ್ತ ಇನ್ನೊಂದು ಸುವರ್ಣ ಅದೊಂದು ಟಿವಿ ಐತಿ, ಮತ್ತ ಇನ್ನ ಯಾವ ಇವ ಯಾವನು ರಾಕೇಶ್ ಅಂತ ಅದನ್ನಲ್ಲ, ಅವೊಬ್ಬ ಸುಳ್ಳು ಹೇಳುದು.
ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತ ಸುಮ್ಮನೆ ಯಾಕೆ ಬಿಂಬಿಸ್ತೀರಿ?
ಎಲ್ಲ ಎಲ್ಲ ಸುಳ್ಳು.
ಬುರುಡೆ ಗ್ಯಾಂಗ್ ಅಂತ ಯಾಕೆ ಬಿಂಬಿಸ್ತೀರಿ ಹೇಳ್ರಿ.
ಬುರುಡೆ ಗ್ಯಾಂಗ.
ಎಸ್ I T ತನಿಖೆ ಇನ್ನು ನಡೀತಾ ಇದೆ ಅಲ್ಲ, ಕರೆಕ್ಟಾಗಿ ಕೇಳ್ತಿರೋದಲ್ಲ ಅವರು.
ಹ್ಮ್ ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಈಗ ಬುರುಡೆ ಗ್ಯಾಂಗ, ಬುರುಡೆ ಗ್ಯಾಂಗ್ ಅನ್ನೋದು ನಾವೆಲ್ಲ ಕಾಮೆಂಟ್ ಕೊಟ್ಟವ್ರು ಬುರುಡೆ ಗ್ಯಾಂಗ, ನಾವೆಲ್ಲ ನ್ಯಾಯ ಹೇಳೋರು ಬುರುಡೆ ಗ್ಯಾಂಗ, ನಾವು ಎಸ್ ಐ ಟಿ ಕಂಪ್ಲೇಂಟ್ ಕೊಟ್ಟವ್ರು ಬುರುಡೆ ಗ್ಯಾಂಗ.
ನಾವು ಮಾತಾಡ್ತೀವಿ.
ಇವ್ರು ಯಾ ಗ್ಯಾಂಗ? ಇವ್ರು ಲಂಚದ ಗ್ಯಾಂಗ, ಲಂಚ ತಿನ್ನೋ ಗ್ಯಾಂಗ. ಆ ನ್ಯಾಯವಾಗಿ ಸತ್ಯವಾಗಿ ಇದ್ದದ್ದು ಹೇಳಬೇಕು. ಹೋರಾಟ ಮಾಡೋರಿಗೆ ಬೆಂಬಲ ಕೊಡಬೇಕು. ಹೋರಾಟ ಮಾಡೋರ್ನೇ ನೆಲಕ್ಕೆ ಬಿಡದ್ರ ನಮ್ಮ ದೇಶದಾಗ ಹೋರಾಟ ಯಾರು ಮಾಡಬೇಕು? ಯಾರು ಬರಬೇಕು ಹಿಂದೆ ಬೆಂಬಲ ಕೊಡಕ? ನಾಳೆ ನಿಮಗೂ ಬರ್ತದ ಇದು ಕೂತ ಸತ್ಯ ಏನಲ್ಲಕೇನು? ಎಷ್ಟು ಮಂದಿ ಹೆಣ್ಮಕ್ಳು ಸತ್ತಾರ, ಸಿ ಬಿ ಐದವ್ರಿಗೆ ಗೊತ್ತದ, ಅಲ್ಲಿರೋ ಜನರಿಗೆ ಗೊತ್ತದ, ನಿಮಗೂ ಗೊತ್ತದ, ನಮಗೂ ಗೊತ್ತದ. ಈಗ ಒಡದಂದ್ರೆ ನಾಳೆಗೆ ಈಗ ನಾನು ಹೋಗಾಗ ದಾರ್ಯಾ ಸಾಯ ಹೊಡೆದ್ರೆ ನೀವು ಯಾರು ಕೇಳೋದಿಲ್ಲ, ನಾ ಹೇಳೋದಿಲ್ಲ, ನಿಮಗೆಲ್ಲರಿಗೆ ಗೊತ್ತೇನು ಏನಾಗೋದಿಲ್ಲ. ಆ ಧರ್ಮಸ್ಥಳ ಹೆಗಡ್ಯಾನ ಮನ್ಯಾಗ ಜೀವದಾನ ಯಾಕೆ ಕೇಳಿದ್ರು? ಜೀವದಾನ ಯಾಕೆ ಕೇಳಿದ್ರು? ಅವರೇ ಆರೋಪಿ, ಅವ್ರನ್ನ ಯಾಕೆ ಹಿಡಿವಲ್ರಿ ಇವರು? ಅವ್ರನ್ನ ಯಾಕೆ ಜೈಲಿಗೆ ಹೋಗಲ್ರು? ಅವ್ರನ್ನ ಯಾಕೆ ಹಿಡ್ಕೊಂಡು ಹೋಗಲ್ರು? ಹಾ, ಒಂದು ಬಡವನ್ ಹೊಡಿತಾರಪ್ಪ, ಏನಾರು ತುಡುಗು ಮಾಡಿರಿ ಎಳ್ದಾಡಿ ಪೊಲೀಸರು, ಇವ್ರನ್ನ ಯಾಕೆ ಬಿಟ್ಟಾರ? ಹಾ, ಇಷ್ಟೆಲ್ಲ ಘಟನೆಗಳಾಗ್ಯಾವ, ಇವ್ರನ್ನ ಯಾಕೆ ಬಿಟ್ಟಾರ? ಒಂದು ಲಕ್ಷ ಹೆಣ ಸಾಯ್ತಾವ, ಒಂದು ಲಕ್ಷ ಅವ್ರ ಅಪ್ಪನ ಹಿಡಿದು ಅತ್ಯಾಚಾರಿ. ಹಾ, ಧರ್ಮಸ್ಥಳ ಹೆಗಡ್ಯಾನ ಅಪ್ಪನ ಹಿಡ್ಕೊಂಡು ಅತ್ಯಾಚಾರಿ ಅದ. ಅವನು ಅವನೇ ಅದನ, ಅವ ಮಳ್ಳಿ ಮಳ್ಳಿ ಅಂದ್ರೆ ಮೂರು ಮನ್ಸಕ್ಕೆ ಮೂರು ಕಾಲ ಇನ್ನೊಂದು ಅತನ. ಅವನು ಬೆಕ್ಕನೇ ಅದಾನ, ಓಸರು ಅವರೇ ಅದಾರ. ಹೆಣ್ಮಕ್ಳು ಅಮಾಯಕರು, ಧರ್ಮಸ್ಥಳ ದೊಡ್ಡ ದೇವಸ್ಥಾನಕ್ಕೆ ಹೋಗೋರು ಬರೋರು ಎಷ್ಟು ಭಯಾನಕ ಆಕ್ಕದ ಹೇಳ್ರಿ. ಹಾಂ, ಒಂಟಿ ಹೆಣ್ಮಕ್ಳು ಹೋದ್ರೆ ಗಸಕ್ನೆ ಹೊತ್ಕೊಂಡು ಹೋಗ್ಬಿಡ್ತಾರತ್ತ ಎಲ್ಲರೂ ಹೇಳ್ಯಾರ. ಆದ್ರೆ ನಮ್ಮ ಹೆಸರು ಹೇಳ್ಬೇಡ್ರಿ ಅವ ಆತಾರ. ಇಷ್ಟು ಅಂಜಾರ ಅಲ್ಲಿ ಮಂದಿ. ನಾವು ಅಂಜಿದ್ದೇವೆ ಎಸ್ ಐ ಟಿ ಆಫೀಸಿಗೆ ಹೋಗಿ ಬರ್ಬೇಕಾರ. ಬರುವಾಗ ನಮ್ಮ ಊರು ಮುಟ್ತೇವೆ ಇಲ್ಲ ನಂಗಾಗಿತ್ತು. ಅವ್ರ ಹೆಸರು ಹೇಳಿರು ಒಂದು ಆಟೋದವ್ರು ಬರೋದಿಲ್ಲ, ಒಬ್ರು ಯಾರು ತೋರ್ಸಂಗಿಲ್ಲ, ಒಂದು ಪೊಲೀಸ್ ಸ್ಟೇಷನ್ ತೋರ್ಸುದಿಲ್ಲ ಅವ್ರ ಹೆಸರು ಹೇಳಿದ್ರೆ. ಇಷ್ಟು ಭಯಾನಕದ್ ನೋಡ್ರಿ ಅಲ್ಲಿ.
ನೀವು ಸಮಾಜಕ್ಕೆ ತಿಳಿಸಿ, ನಮ್ದು ಏನು ಮಾತಾಡಲಿಕ್ಕಿಲ್ಲ.
ಮಾಡ್ರಿ, ಪುಣ್ಯ ಬರ್ತದ ನಿಮಗೆ.
ಇಲ್ಲಿ ಏನು ನಡೀತದೆ ಅದನ್ನು ತಿಳಿಸಿ ಅಷ್ಟೇ.
ಹಾ.
ನಾವು ಡೆಲ್ಲಿಗೆ ಹೋಗಿದ್ದೇವೆ, ಬೈಟ್ ತಗೊಂಡ್ರು, ನೀವೆಲ್ಲ ದೊಡ್ಡ ದೊಡ್ಡ ಮೀಡಿಯಾದವರು ಬಂದರು, ಒಂದೇ ಒಂದು ಚಿಕ್ಕ ಬೈಟು ನೀವು ಹಾಕಿಲ್ಲ, ಒಂದೇ ಬೈಟ್ ಹಾಕಿಲ್ಲ. ಇಲ್ಲಿ ಏನು ನಾನು ಬಂದಿದ್ದೇನೆ, ನೀವು ತೋರಿಸಿ, ಇಲ್ಲಿ ಏನು ನಡೀತಾ ಅದನ್ನು ತೋರಿಸಿ, ಅಟ್ಲೀಸ್ಟ್ ಒಂದು ಮಾತಾಡಿ ದಯವಿಟ್ಟು. ನಿಮ್ಮ ಮೇಲೆ ನಮಗೆ, ನೀವು ಪಾಪ ಕಷ್ಟಪಟ್ಟು ಇಲ್ಲಿ ಬ ಇರ್ತೀರಾ. ನಾರಾಯಣಗೌಡ, ಕೆಳಗಿನ ಬೀಡು, ಮರ್ದಾಳ, ಕಡಬ, ಕಡಬ ತಾಲೂಕು.
ಯಾಕೆ ಬಂದಿದ್ರಿ ನೀವು ಇವತ್ತಿಲ್ಲಿ?
ಹೌದು, ಅಯ್ಯೋ ನಾವು ಬಂದಿದ್ದು ಯಾಕೆ ಅಂದರೆ ಗೊತ್ತಲ್ಲ, ಅಲ್ಲಿ ಬೋರ್ಡ್ ಇದೆಯಲ್ಲ ವೇದಿಕೆ, ಅದಕ್ಕೋಸ್ಕರ ಬಂದಿದ್ದೀವಿ, ಬೇರೆ ಏನಿಲ್ಲ, ನ್ಯಾಯಕ್ಕೋಸ್ಕರ ಬಂದಿದ್ದೀವಿ. ಒಂದು ಹೆಣ್ಣು ಮಗು ಒಂದು ಅನಾಥವಾಗಿ ಸತ್ತೋಗಿದೆ, ಅದು ಅದಕ್ಕೊಂದು ನ್ಯಾಯ ಬೇಕಲ್ಲ. ನಾವು ಎಲ್ಲೋ ಉತ್ತರ ಕೊರಿಯಾದಲ್ಲಿ ನಾವು ಇಲ್ಲಲ್ಲ, ನಾವಿರುವುದು ನಮ್ಮ ದೇಶದ, ನಾವು ಪ್ರಜ ವಿಶ್ವದ ಅತ್ಯಂತ ಪ್ರಭಾವಶಾಲಿ ಪ್ರಭಾ ಪ್ರಜಾಪ್ರಭುತ್ವ ದೇಶದಲ್ಲಿ ನಾವಿದ್ದೇವೆ. ಅಂದರೆ ಪ್ರಜೆಗಳೇ ಪ್ರ ಪ್ರಭುಗಳು ಅಂತೇಳಿ ನಮಗೆಲ್ಲ ಕಿ ಇಷ್ಟೊತ್ತಿಗೆ ತಲೆ ಇಲ್ಲಿ ಎಲ್ಲಿ ಬಂತು? ಒಂದು ಹೆಣ್ಣು ಮಗು ಸತ್ತಿದೆ, ಇಲ್ಲ, ಯಾರು ಸ ಕೊಂದವರು ಯಾರಿಲ್ಲ. ಹೌದು, ಅಲ್ಲ, ಕೊಂದವರು ಯಾರಿಲ್ಲ ಅಷ್ಟೇ. ನೀವು ಸತ್ಯವನ್ನು ಇದು ಮಾಡಿ ಅಷ್ಟೇ, ಬೇರೆ ಏನಿಲ್ಲ. ನಮಗೆ ನಮ್ಮನ್ನು ನಮ್ಮನ್ನು ವೈಭೀಕರಣ ಮಾಡಿ ನೀವು ಏನೂ ಹೇಳೋದು ಬೇಡ. ಸೌಜನ್ಯ ಹೋರಾಟಗಾರನು ಸತ್ಯವನ್ನು ಒಂದು ನೀವು ಮಾಡಿ ಅಷ್ಟೇ. ಓಕೆ.